ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಡೆವಿಲ್ ಚಿತ್ರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಚಿತ್ರ ಡೆವಿಲ್ ಚಿತ್ರ ಶೂಟಿಂಗ್ ಭರದಿಂದ ಸಾಗ್ತಾ ಇದೆ. ಫ್ರೆಂಡ್, ಇದು ಮಿಲನ ಪ್ರಕಾಶ್ ನಿರ್ದೇಶಿಸುತ್ತಿರುವಂತಹ ಡೆವಿಲ್ ಚಿತ್ರ. ಫ್ರೆಂಡ್, ಇನ್ನೂ ನಮ್ಮ ಚಾನಲ್ ಹೊಸದಾಗಿ ಸಬ್ಸ್ಕ್ರೈಬ್ ಆಗದಿಲ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅದೇ ಥರ ಲೈಕ್ ಮಾಡಿ ಅಂತ ಹೇಳ್ತೀನಿ. ಫ್ರೆಂಡ್, ಏನು ಡೆವಿಲ್ ಚಿತ್ರ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಕಡೆ ಸಾಕಷ್ಟು ಶೂಟಿಂಗ್ಗಳು ನಡೆದಿದೆ ಮತ್ತು ರಾಜಸ್ಥಾನ್ ಕಡೆ ಹಲವಾರು ಕಡೆ ಶೂಟಿಂಗ್ ಎಲ್ಲ ಮುಗಿಸಿ ಈಗ ವಿದೇಶಕ್ಕೂ ಸಹ ಪ್ರಯಾಣ ಪಡಿಸಿದ್ದಾರೆ. ಇದು ಮತ್ತು ಹೊಸ ಪೋಸ್ಟರ್ ಸಹ ಬಿಟ್ಟಿದೆ. ಇಲ್ಲಿ ಕನ್ವರ್ ಲಾಲ್ ವೇಷದಲ್ಲಿ ಏನು ಅಂಬರೀಷ್ ಫಿಲಮ್ದ ಅಂಥ ಪಿಕ್ಚರ್ದ ಒಂದು ಅಂಬರೀಷ್ ಅವರ ಕನ್ವರ್ ಲಾಲ್ ಅಂತ ಮಾಡಿದ್ರಲ್ಲ, ಅದು ಇಲ್ಲಿ ಪೋಸ್ಟರ್ ದರ್ಶನ್ ಅವರು ಅಂಬರೀಷ್ ಕನ್ವರ್ ಲಾಲ್ ವೇಷದಲ್ಲಿ ಪೋಸ್ಟರ್ ಬಿಟ್ಟಿದ್ದಾರೆ. ಸಿಗರೇಟ್ ಇಟ್ಕೊಂಡು ಅವ್ರ ಸ್ಟೈಲಲ್ಲೇ ಇಲ್ಲಿ ಗೆಟಪ್ಪಲ್ಲೇ ಒಂದು ಪೋಸ್ಟರ್ ಬಿಟ್ಟಿದ್ದಾರೆ. ನಿಜವೂ ಅದು ಒಂಥರ ಅವ್ರ ಥರ ಲುಕ್ಕಲ್ಲೇ ಕಾಣಿಸ್ತಾ ಇದ್ದಾರೆ, ಅಂಬರೀಷ್ ಥರ ಲುಕ್ಕಲ್ಲೇ ಕಾಣಿಸ್ತಾರೆ. ಆ ಡೆವಿಲ್ ಚಿತ್ರ ದರ್ಶನ್ ಅವರು ಒಳ್ಳೆ ಸೂಪರಾಗಿ ಕಾಣಿಸ್ತಾರೆ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಇದು ಪೋಸ್ಟರ್ ಬಂದಿದೆ ಈ ಚಿತ್ರ. ಮತ್ತು ಇದು ಸುಮಾರು ಕಡೆ ಈಗ ಜೂನ್ 1ರಿಂದ ಏನು ಫಾರಿನ್ಗೆ, ದುಬೈ ಶೂಟಿಂಗ್ಗಳಲ್ಲಿ ಹೋಗೋಕ್ಕೆ ಕೋರ್ಟ್ ಅನುಮತಿ ಪಡೆದಿದ್ದಾರೆ. ಫ್ರೆಂಡ್ಸ್, ಸದ್ಯಕ್ಕೆ ಈಗ ಸುಮಾರು ಒಂದು 28 ದಿನ ಹತ್ತತ್ರ ಸಹ ಫಾರಿನಲ್ಲಿ ಶೂಟಿಂಗ್ ಮುಗಿಸ್ಕೊಂಡು, ದುಬೈ ಸುತ್ತಮುತ್ತ ಕಡೆ ಎಲ್ಲ ಶೂಟಿಂಗ್ ಮುಗಿಸ್ಕೊಂಡು ಡೆವಿಲ್ ಚಿತ್ರ ಪೂರ್ಣಗೊಳಿಸುತ್ತಿದ್ದಾರೆ. ಫ್ರೆಂಡ್, ದರ್ಶನ್ ಅವರ ಈ ಚಿತ್ರ ನಿಜವಾಗ್ಲೂ ಒಂದು ಅದ್ಭುತವಾದಂಥ ಚಿತ್ರನ ಹೇಳ್ಬೋದು. ಯಾಕೆಂದರೆ ಮಿಲನ್ ಪ್ರಕಾಶ್ ಅವರು ನಿರ್ದೇಶಿಸಿರುವಂಥ ಚಿತ್ರ ನಿಮಗೆ ಗೊತ್ತೇ ಇದೆ ಎಷ್ಟು ದಾಖಲೆ ಆಯಿತು ಅಂತ. ಫ್ರೆಂಡ್, ಇದು ಸಾಕಷ್ಟು ಅಡೆತಡೆಗಳಿಂದನೂ ನಿಂತಿದೆ. ಇಷ್ಟ ಚಿತ್ರ ಬಿಡುಗಡೆ ಆಗಬೇಕಾಯಿತು. ಆ ನಂತರ ಈ ಸದ್ಯಕ್ಕೆ ಭರದಿಂದ ಸಾಗ್ತಾ ಇದೆ ಶೂಟಿಂಗು. ಇನ್ನೇನು ಅವರು ಇನ್ನೂ ಯಾವುದೇ ಥರ ಅಪ್ಡೇಟು ಕೊಟ್ಟಿಲ್ಲ, ಇಷ್ಟನೇ ತಿಂಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತಲೂ ಸಹ ಇಲ್ಲಿ ಕೊಟ್ಟಿಲ್ಲ. ಬಟ್ ಈಗ ಇಲ್ಲಿ ದರ್ಶನ್ ಅವರ ಏನೋ ಈಗ ಬಿಟ್ಟಿರುವಂಥ ಪೋಸ್ಟರ್ ಇದೆಯಲ್ಲ, ಕುತ್ತೆ ಕಲ್ವಾನ್ ಲಾಲ್ ಏನು ಅಂಬರೀಷ್ ಮಾಡಿರೋಂಥ ಫಿಲಮ್ದು ಕನ್ವರ್ ಲಾಲ್ ವೇಷದ ಇಲ್ಲಿ ತುಂಬ ಅವ್ರಿಗೆ ಸೂಟ್ ಆಗೋಂಥ ಇಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು ದರ್ಶನ್ ಅವರು. ಫ್ರೆಂಡ್, ಇಲ್ಲಿ ಸುಮಾರು ಚಿತ್ರೀಕರಣ ಬಗ್ಗೆ ಅಪ್ಡೇಟ್ಗಳು ಸಾಕಷ್ಟು ಇನ್ನು ಕೊಡ್ತಾ ಇರ್ತೀನಿ. ಡೆವಿಲ್ ಚಿತ್ರದ ಅಪ್ಡೇಟು ಏನೇ ಸಿಕ್ಕಿದ್ರು ನಿಮಗೆ ಅಪ್ಡೇಟು ಸಂಪೂರ್ಣವಾಗಿ ನಿಮಗೆ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ದಯವಿಟ್ಟು ದರ್ಶನ್ ಅಭಿಮಾನಿಗಳು ಮೊದಲು ಲೈಕ್ ಮಾಡಿ, ಅದೇ ಥರ ಸಪೋರ್ಟ್ ಮಾಡಿ. ಡೆವಿಲ್ ಚಿತ್ರದ ದರ್ಶನ್ ಡೆವಿಲ್ ಹೊಸ ಪೋಸ್ಟರ್ ಬಿಡುಗಡೆ ಆಗಿರೋದು ತುಂಬ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಲುಕ್ಕಲ್ಲಿ ಇವರು ಕಾಣ್ತಾ ಇದ್ದಾರೆ. ಅಂಬರೀಷ್ ಲುಕ್ಕಲ್ಲೇ ಇಲ್ಲಿ ಅವರು ಸಹ ಅದೇ ಥರನೇ ಪೋಸ್ಟ್ ಮಾಡಿದ್ದಾರೆ. ಸಿಗರೇಟ್ ಇಟ್ಕೊಂಡು ಪೋಸ್ಟ್ ಆ ಥರ ಇಲ್ಲಿ ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಚಿತ್ರದ ಅಪ್ಡೇಟ್ ಅಂತ ನಿಮಗೆ ಕೊಡ್ತಾ ಇರ್ತೀನಿ.